ದಲ್ಲಿ ಒಂಬತ್ತನೇ ತರಗತಿ ಚಟುವಟಿಕೆ ಪುಸ್ತಕವಾಗಿರ್ತಕ್ಕಂಥದ್ದು ಅದು ಯಾವುದಂತಂದ್ರೆ ಸುಮೇರು ಅಂತಕ್ಕಂಥ ಚಟುವಟಿಕೆ ಪುಸ್ತಕ. ಸೊ ಈ ಚಟುವಟಿಕೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಮೊದಲೇ ಒಂದು ಅಭ್ಯಾಸ ಪತ್ರಿಕೆಯನ್ನು ಏನು ಮಾಡೋಣ ಅಂತಂದ್ರೆ ಈ ವಿಡಿಯೋದಲ್ಲಿ ನೋಡೋಣ. ಸೊ ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲೇ ಒಂದು ಅಭ್ಯಾಸ ಇರ್ತಕ್ಕಂಥದ್ದು. ಸೊ ಏನು ಕೊಟ್ಟಿದ್ದಾರೆ ಅಂತಂದರೆ ಇಲ್ಲಿ ಕನ್ನಡ ವರ್ಣಮಾಲೆಗಳಂತಕ್ಕಂಥ ಟಾಪಿಕ್ ಇದೆ. ಸೊ ಈ ಒಂದು ಟಾಪಿಕ್ ಮೇಲೆ ಏನಪ್ಪ ಅಂತಂದ್ರೆ ನಿಮಗೆ ಚಟುವಟಿಕೆಯನ್ನು ನೀಡಿರ್ತಕ್ಕಂಥದ್ದು. ಸೊ ಇಲ್ಲಿ ನೋಡಿ, ಏನಂತಂದ್ರೆ ವರ್ಣಮಾಲೆಗಳನ್ನು ಕೊಟ್ಟಿದ್ದಾರೆ. ಸೊ ಏನಂತಂದ್ರೆ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳು ಇರ್ತಕ್ಕಂಥದ್ದು. ಇನ್ನು ಅದರಲ್ಲಿ ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಆಮೇಲೆ ಯೋಗ ಆಗಿರ್ತಕ್ಕಂಥದ್ದು ಎರಡು. ಸೊ ಡೈರೆಕ್ಟಾಗಿ ಏನು ಮಾಡೋಣ ಅಂತಂದ್ರೆ ಈಗ ಪ್ರಶ್ನೆಗಳಿಗೆ ಹೋಗೋಣ. ಸೊ ಮೊದಲೇದು ಏನಂತಂದ್ರೆ ಇಲ್ಲಿ ಎಲ್ಲ ಸ್ವರಾಕ್ಷರಗಳನ್ನು ಅನುಕ್ರಮವಾಗಿ ಬರೆಯಿರಿ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡೋಣ. ಸೊ ಮೊದಲೇದಾಗಿ ಅ, ಇ, ಉ, ರು, ಎ, ಓ, ಆ, ಇ, ಉ, ಎ, ಔ, ಐ, ಔ ಅಂತಕ್ಕಂಥ. ಸೊ ಇಲ್ಲಿ ಏನಂತಂದರೆ ಎಲ್ಲ ಸ್ವರಾಕ್ಷರಗಳು ಇರ್ತಕ್ಕಂಥದ್ದು. ಇನ್ನು ಎರಡನೇ ಒಂದು ಪ್ರಶ್ನೆ ಏನಂತಂದ್ರೆ ಎಲ್ಲ ಅವರ್ಗೀಯ ವ್ಯಂಜನಗಳನ್ನು ಅನುಕ್ರಮವಾಗಿ ಬರೆಯಿರಿ ಅಂತಕ್ಕಂಥದ್ದು. ಯಾವುವು ಅವರ್ಗೀಯ ವ್ಯಂಜನಗಳು? ಸೊ ಇಲ್ಲಿ ನೋಡೋಣ. ಯ, ರ, ಲ, ವ, ಶ, ಶ, ಸ, ಹ, ಳ ಅಂತಕ್ಕಂಥ. ಸೊ ಏನದಾವತ್ತಂದ್ರೆ ಎಲ್ಲ ಅವರ್ಗೀಯ ವ್ಯಂಜನಗಳಲ್ಲಿ ಇರ್ತಕ್ಕಂಥದ್ದು. ಈ ನೆಕ್ಸ್ಟ್ ಏನಂತಂದ್ರೆ ಮೂರನೇ ಒಂದು ಪ್ರಶ್ನೆ. ಈ ಒಂದು ಪ್ರಶ್ನೆ ಏನಪ್ಪ ಅಂದ್ರೆ ಹ್ರಸ್ವ ಸ್ವರಗಳನ್ನು ಬರೆಯಿರಿ ಅಂತಕ್ಕಂಥದ್ದು ಅಥವಾ ಹ್ರಸ್ವ ಸ್ವರಾಕ್ಷರಗಳನ್ನು ಇಲ್ಲಿ ಬರೆಯಿರಿ ಅಂತಕ್ಕಂಥದ್ದು. ಸೊ ಇಲ್ಲಿ ನೋಡೋಣ. ಅ ಇದ, ಇ, ಉ, ರು, ಎ, ಓ ಅಂತಕ್ಕಂಥದ್ದು. ಏನಂತಂದ್ರೆ ಇವು ಹ್ರಸ್ವ ಸ್ವರಗಳು ಆಗಿರ್ತವೆ. ನೆಕ್ಸ್ಟು ಏನಂತಂದ್ರೆ ದೀರ್ಘ ಸ್ವರಾಕ್ಷರಗಳನ್ನು ಸ್ಮರಿಸಿ ಬರೆಯಿರಿ ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ನೋಡಿ, ಆ, ಇ, ಉ, ಎ, ಓ, I, ಔ ಅಂತಕ್ಕಂಥ. ಸೊ ಏನದಾವತ್ತಂದ್ರೆ ಎಲ್ಲ ದೀರ್ಘ ಸ್ವರಾಕ್ಷರಗಳು ಇರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ನೋಡೋಣ. ಉ ಅಂತಕ್ಕಂಥ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಕೆಳಗಿನ ಪದಗಳಲ್ಲಿ ಅವರ್ಗೀಯ ವ್ಯಂಜನಗಳನ್ನು ಪತ್ತೆ ಹಚ್ಚಿ ಬರೆಯಿರಿ. ಸೊ ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ. ಅದು ಯಾವುದಂತಂದ್ರೆ ಕವನ. ಸೊ ಈ ಒಂದು ಪದದಲ್ಲಿ ಅವರ್ಗೀಯ ವ್ಯಂಜನ ಯಾವುದಂತಂದ್ರೆ ವ ಅಂತಕ್ಕಂಥದ್ದು ಇಲ್ಲಿ ಆಗ್ತದೆ. ಸೊ ನೆಕ್ಸ್ಟ್ ಇಲ್ಲಿ ಕೆಲವೊಂದಿಷ್ಟು ಪದಗಳನ್ನು ಕೊಟ್ಟಿದ್ದಾರೆ. ಸೊ ಆ ಪದಗಳಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಅವರ್ಗೀಯ ವ್ಯಂಜನಗಳನ್ನು ನಾವು ಪತ್ತೆ ಹಚ್ಚಬೇಕು. ಸೊ ಮೊದಲನೇದಾಗಿ ನೋಡೋಣ. ಸೊ ನಳ ಅಂತಕ್ಕಂಥದ್ರಲ್ಲಿ ಅವರ್ಗೀಯ ವ್ಯಂಜನ ಯಾವುದಪ್ಪ ಅಂತಂದ್ರೆ ಳ ಅಂತಕ್ಕಂಥದ್ದಿದೆ. ಇನ್ನು ಲಜ್ಜೆ ಅಂತಕ್ಕಂಥ ಪದದಲ್ಲಿ ಲ ಅಂತಕ್ಕಂಥದ್ದು ಏನಂತಂದ್ರೆ ಇಲ್ಲಿ ಅವರ್ಗೀಯ ವ್ಯಂಜನ ಇರ್ತಕ್ಕಂಥದ್ದು. ಆಮೇಲೆ ಒಣ ಅಂತಕ್ಕಂಥದ್ರಲ್ಲಿ ವ ಇದೆ. ಆಮೇಲೆ ಕುಶ ಅಂತಕ್ಕಂಥದ್ರಲ್ಲಿ ಶ ಇದೆ.
ಆಮೇಲೆ ಶಂಕ ಅಂತಕ್ಕಂಥದ್ರಲ್ಲಿ ಶ ಇದೆ. ಇನ್ನು ರಂಗ ಅಂತಕ್ಕಂಥದ್ರಲ್ಲಿ ಪದದಲ್ಲಿ ಏನಪ್ಪ ಅಂತಂದ್ರೆ ರ ಅಂತಕ್ಕಂಥದ್ದು ಇದೆ. ಇನ್ನು ಷಣ್ಮುಖದಲ್ಲಿ ಶ ಇದೆ. ಆಮೇಲೆ ಬಿಲ್ಲು ಅಂತಕ್ಕಂಥದ್ದಲ್ಲಿ ಲು ಅಂತಕ್ಕಂಥದ್ದು ಏನಂತಂದರೆ ಇಲ್ಲಿ ಅವರ್ಗೀಯ ವ್ಯಂಜನ ಕಂಡು ಬರ್ತದೆ. ಈ ನೆಕ್ಸ್ಟು ಯಮ ಅಂತಕ್ಕಂಥದ್ರಲ್ಲಿ ಆ ಒಂದು ಪದದಲ್ಲಿ ಏನಪ್ಪ ಅಂತಂದ್ರೆ ಯ ಅಂತಕ್ಕಂಥದ್ದು ಇಲ್ಲಿ ಅವರ್ಗೀಯ ವ್ಯಂಜನ ಕಂಡು ಬರ್ತದೆ. ಇನ್ನು ಹಣ್ಣು ಅಂತಕ್ಕಂಥ ಪದದಲ್ಲಿ ಏನಂತಂದ್ರೆ ಹ ಅಂತಕ್ಕಂಥದ್ದು ಇಲ್ಲಿ ಅವರ್ಗೀಯ ವ್ಯಂಜನ ಕಂಡು ಬರ್ತದೆ. ಇನ್ನು ಸಗ್ಗ ಅಂತಕ್ಕಂಥದ್ರಲ್ಲಿ ಸ ಅಂತಕ್ಕಂಥದ್ದು ಅವರ್ಗೀಯ ವ್ಯಂಜನ. ಇನ್ನು ಲಾಸ್ಟ್ ಒನ್ ಯಾವ್ದಪ್ಪ ಅಂತಂದ್ರೆ ಹಸು ಅಂತಕ್ಕಂಥದ್ರಲ್ಲಿ ಹ ಅಂತಕ್ಕಂಥದ್ದು ಏನು ಬರ್ತದೆ ಅಂದ್ರೆ ಇಲ್ಲಿ ಅವರ್ಗೀಯ ವ್ಯಂಜನ ಕಂಡು ಬರ್ತದೆ. ಇನ್ನು ಉ ಅಂತಕ್ಕಂಥ ಮುಖ್ಯ ಪ್ರಶ್ನೆಯಲ್ಲಿ ಸೊ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಅನುನಾಸಿಕ ಅಕ್ಷರಗಳನ್ನು ಪತ್ತೆ ಹಚ್ಚಿ ಇಲ್ಲಿ ಬರಿಬೇಕು. ಸೊ ಒಂದು ಮಾದರಿ ಕೊಟ್ಟಿದ್ದಾರೆ, ಅದು ಏನಂತಂದ್ರೆ ಕನಕ ಅಂತಕ್ಕಂಥದ್ದಲ್ಲಿ ಮಾದರಿ ಕೊಟ್ಟಿದ್ದಾರೆ. ಸೊ ಈ ಒಂದು ಮಾದರಿಯಲ್ಲಿ ಅನುನಾಸಿಕ ಅಕ್ಷರ ಯಾವುದಂತಂದ್ರೆ ನ ಅಂತಕ್ಕಂಥದ್ದು. ಸೊ ಇಲ್ಲಿ ಕೆಲವಷ್ಟು ಪದಗಳನ್ನು ನೀಡಿದ್ದಾರೆ. ಸೊ ಅವುಗಳಲ್ಲಿ ನೋಡೋಣ ಅನುನಾಸಿಕ ಅಕ್ಷರಗಳು ಯಾವ ಅಂಥೇಳಿ. ಸೊ ಮೊದಲೇದಾಗಿ ಕವನ ಅಂತಕ್ಕಂಥದ್ರಲ್ಲಿ ನ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಇಲ್ಲಿ ಅನುನಾಸಿಕ ಅಕ್ಷರವಾಗಿರ್ತಕ್ಕಂಥದ್ದು. ಸೊ ಒಂದು ಗೊತ್ತಿರಲಿ. ಸೊ ಅನುನಾಸಿಕ ಅಂತಂದ್ರೆ ಆ ಮೂಗಿನ ಒಂದು ಸಹಾಯದಿಂದ ಏನಪ್ಪ ಅಂತಂದ್ರೆ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳು. ಸೊ ಇಲ್ಲಿ ನ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಇಲ್ಲಿ ಏನಾಗ್ತೈತೆ ಅಂದ್ರೆ ಅನುನಾಸಿಕ ಅಕ್ಷರ ಆಗ್ತದೆ. ಇನ್ನು ಅದೇ ರೀತಿ ಸ ಸಮಯ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಇಲ್ಲಿ ಈ ಒಂದು ಪದದಲ್ಲಿ ಮ ಅಂತಕ್ಕಂಥದ್ದು ಒಂದು ಅನುನಾಸಿಕ ಅಕ್ಷರ ಆಗ್ತದೆ. ಅದೇ ರೀತಿ ಆಜ್ಞೆ ಅಂತಕ್ಕಂಥದ್ರಲ್ಲಿ ಜ್ಞೆ ಅಂತಕ್ಕಂಥದ್ದು ಇಲ್ಲಿ ಏನಾಗ್ತೈತಪ್ಪ ಅಂತಂದ್ರೆ ಅನುನಾಸಿಕ ಅಕ್ಷರ ಆಗ್ತದೆ. ಆಮೇಲೆ ಕಣ ಅಂತಕ್ಕಂಥದ್ರಲ್ಲಿ ನ ಅಂತಕ್ಕಂಥದ್ದು, ಅನ್ನ ಅಂತಕ್ಕಂಥದ್ರಲ್ಲಿ ನ ಏನದಲ್ಲ, ಸೊ ಅದೇನಾಗ್ತೈತೆ ಅಂದ್ರೆ ಅನುನಾಸಿಕ ಆಗ್ತದೆ. ಸೊ ಅದೇ ರೀತಿ ಮಂಟಪದಲ್ಲಿ ಏನಪ್ಪ ಅಂತಂದ್ರೆ ಮ ಅಂತಕ್ಕಂಥದ್ದಲ್ಲಿ ಅನುನಾಸಿಕ ಅಕ್ಷರ ಆಗ್ತದೆ. ಅದೇ ರೀತಿ ಗಾಯನ ಅಂತಕ್ಕಂಥದ್ರಲ್ಲಿ ನ ಆಗ್ತದೆ. ಸೊ ನವಿಲು ಅಂತಕ್ಕಂಥದ್ರಲ್ಲಿ ನ ಆಗ್ತದೆ. ಆಮೇಲೆ ವಾಂಗ್ಮಯ ಅಂತ ಅಂತಕ್ಕಂಥ ಅಕ್ಷರದಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಮ ಅಂತಕ್ಕಂಥದ್ದು ಏನಾಗ್ತೈತೆ ಅಂದ್ರೆ ಅನುನಾಸಿಕ ಅಕ್ಷರ ಆಗ್ತದೆ. ಆಮೇಲೆ ಹಣ ಅಂತಕ್ಕಂಥದ್ರಲ್ಲಿ ನ ಆಗ್ತದೆ. ಹಣ್ಣು ಅಂತಕ್ಕಂಥದ್ರಲ್ಲಿ ನು ಆಗ್ತದೆ ಅಥವಾ ನ ಆಗ್ತದೆ. ಇನ್ನು ಮನೆ ಅಂತಕ್ಕಂಥದ್ರಲ್ಲಿ ಏನಪ್ಪ ಅಂತಂದ್ರೆ ಮ ಬಿ ಆಗ್ತದೆ, ಆಮೇಲೆ ನ ಕೂಡ ಇಲ್ಲಿ ಆಗ್ತದೆ. ಇನ್ನು ಒಣಕೆ ಅಂತಕ್ಕಂಥ ಪದದಲ್ಲಿ ಏನಪ್ಪ ಅಂತಂದ್ರೆ ನ ಅಂತಕ್ಕಂಥದ್ದು ಇಲ್ಲಿ ಅನುನಾಸಿಕ ಅಕ್ಷರ ಆಗ್ತದೆ. ಇನ್ನು ಬೆನಕ ಇದೆ, ಸೊ ಅಲ್ಲಿ ಕೂಡ ಏನಪ್ಪ ಅಂತಂದ್ರೆ ನ ಆಗ್ತದೆ. ಗಮನ ಇದೆ, ಸೊ ಇಲ್ಲಿ ಕೂಡ ಏನಪ್ಪ ಅಂತಂದ್ರೆ ಮ ಆಗ್ಬೋದು ಮತ್ತು ನ ಕೂಡ ಆಗ್ತದೆ. ಇನ್ನು ಸುಮ ಇದೆ, ಸೊ ಇಲ್ಲಿ ಯಾವ್ದಾಗ್ತದಪ್ಪ ಅಂತಂದ್ರೆ ಮ ಅಂತಕ್ಕಂಥದ್ದು ಅನುನಾಸಿಕ ಅಕ್ಷರ ಆಗ್ತದೆ. ಇದಿಷ್ಟು ಏನಂತಂದ್ರೆ ಅನುನಾಸಿಕ ಅಕ್ಷರಗಳನ್ನು ನಿಮಗೆ ಆಕ್ಟಿವಿಟಿಯಾಗಿ ಕೊಟ್ಟಿರ್ತಕ್ಕಂಥದ್ದು. ಇನ್ನು ರು ಅಂತಕ್ಕಂಥ ಪ್ರಶ್ನೆಯಲ್ಲಿ ಈ ಪದಗಳನ್ನು ಗುಣಿತಾಕ್ಷರಗಳಾಗಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಬಿಡಿಸ್ಬೇಕು. ಸೊ ಇಲ್ಲಿ ಮಾದರಿ ಒಂದು ಕೊಟ್ಟಾರ ಏನಂತಂದ್ರೆ ಸೊ ಮಾತು ಅಂತಕ್ಕಂಥದ್ರಲ್ಲಿ ಏನಪ್ಪ ಅಂತಂದ್ರೆ ಆ ಮಾದರಿಯಾಗಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡೋಣ. ಸೊ ಇಲ್ಲಿ ಏನಾಗ್ತೈತಪ್ಪ ಅಂತಂದ್ರೆ ಮ ಪ್ಲಸ್ ಆ ಪ್ಲಸ್ ತ ಪ್ಲಸ್ ಪ್ಲಸ್ ಉ ಅಂತಕ್ಕಂಥದ್ದು ಏನಾಗ್ತೈತಪ್ಪ ಅಂತಂದ್ರೆ ಇಲ್ಲಿ ಇದನ್ನೆಲ್ಲ ಕೂಡಿಸಿದಾಗ ಸೊ ಏನಾಗ್ತೈತೆ ಅಂದ್ರೆ ಮಾತು ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತದೆ. ಸೊ ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ಕೆಲವೊಂದಿಷ್ಟು ಪದಗಳನ್ನು ಕೊಟ್ಟಿದ್ದಾರೆ. ಸೊ ಅವುಗಳಿಗೆ ಏನಪ್ಪ ಅಂತಂದ್ರೆ ಗುಣಿತಾಕ್ಷರಗಳನ್ನು ನಾವಿಲ್ಲಿ ಬರೀಬೇಕಾಗ್ತದೆ. ಸೊ ನೋಡೋಣ.
ಸೊ ಮೊದಲೇದಾಗಿ ಕಿಟಕಿ ಅಂತಕ್ಕಂಥದ್ರಲ್ಲಿ ನೋಡೋಣ. ಸೊ ಏನು ಬ ಏನು ಬರೀಬೇಕಪ್ಪ ಅಂತಂದ್ರೆ ಕ ಪ್ಲಸ್ ಇ ಪ್ಲಸ್ ಆಮೇಲೆ ಟ ಪ್ಲಸ್ ಅ ಪ್ಲಸ್ ಕ ಪ್ಲಸ್ ಇ. ಸೊ ಇದೇನಾಗ್ತೈತಪ್ಪ ಅಂತಂದ್ರೆ ಕಿಟಕಿ ಅಂತಕ್ಕಂಥದ್ದು ಆಗ್ತದೆ. ಇನ್ನು ನೆಕ್ಸ್ಟು ಕುದುರೆ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಸೊ ಏನಂತಂದ್ರೆ ಕ ಪ್ಲಸ್ ಉ ಪ್ಲಸ್ the plus ಉ ಪ್ಲಸ್ ರ ಪ್ಲಸ್ ಎ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಕೇಳು ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಸೊ ಕ ಪ್ಲಸ್ ಆಮೇಲೆ ಎ ಪ್ಲಸ್ ಳ ಪ್ಲಸ್ ಉ ಅಂತಕ್ಕಂಥದ್ದು. ಟೋಟಲ್ ಆಗಿ ಕೇಳು ಅಂತಕ್ಕಂಥದ್ದು ಆಗ್ತದೆ. ಇನ್ನು ಕೆರೆ ಕೊಟ್ಟಿದ್ದಾರೆ, ಕ ಪ್ಲಸ್ ಎ ಪ್ಲಸ್ ರ ಪ್ಲಸ್ ಉ ಅಂತಕ್ಕಂಥದ್ದು ಬರಿಬೇಕು. ಇನ್ನು ಜೀವ ಇದೆ. ಸೊ ಏನಂತಂದ್ರೆ ಜ ಅಂತಕ್ಕಂಥದ್ದು ಇದೆ, ಪ್ಲಸ್ ಇ ಪ್ಲಸ್ ವ ಪ್ಲಸ್ ಅ ಅಂತಕ್ಕಂಥದ್ದು. ಸೊ ಏನಾಗ್ತೈತೆ ಅಂದ್ರೆ ಜೀವ ಅಂತಕ್ಕಂಥದ್ದು ಆಗ್ತದೆ. ಇನ್ನು ನೆಕ್ಸ್ಟು ಬೇರು ಇದೆ. ಸೊ ಬ ಅಂತಕ್ಕ ಬ ಪ್ಲಸ್ ಎ ಪ್ಲಸ್ ರ ಪ್ಲಸ್ ಉ ಅಂತಕ್ಕಂಥದ್ದು ಇಲ್ಲಿ ನೀವು ಬರಿಬೇಕು. ನೆಕ್ಸ್ಟು ಕೃತಕ ಕೊಟ್ಟಿದ್ದಾರೆ, ಕ ಪ್ಲಸ್ ರು ಪ್ಲಸ್ ತ ಪ್ಲಸ್ ಅ ಪ್ಲಸ್ ಕ ಅಂತಕ್ಕಂಥದ್ದು ಬರೆದೈತಂದ್ರೆ ಸೊ ಕೃತಕ ಅಂತಕ್ಕಂಥ ಪದ ಇಲ್ಲಿ ಆಗ್ತದೆ. ಇನ್ನು ನೆಕ್ಸ್ಟು ಕೈಲಾಸ ಅಂತಕ್ಕಂಥದ್ದಿದೆ. ಸೊ ಕ ಪ್ಲಸ್ I plus ಲ ಪ್ಲಸ್ ಆ ಪ್ಲಸ್ ಸ ಪ್ಲಸ್ ಆ ಅಂತಕ್ಕಂಥದ್ದು ನೀವು ಇಲ್ಲಿ ಬರಿಬೇಕು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಹೂ ಅಂತಕ್ಕಂಥದ್ದಿದೆ. ಸೊ ಹೂ ಅಂತಕ್ಕಂಥದ್ದು ಏನಂತಂದ್ರೆ ವ್ಯಂಜನ ಆದ್ರೆ ಸೊ ಹೂ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಸ್ವರ ಆಗ್ತದೆ. ಸೊ ಅದನ್ನು ಪ್ಲಸ್ ಮಾಡಿ ಸೊ ವ ಅಂತಕ್ಕಂಥದ್ದು ಬರೆದು ಸೊ ಪ್ಲಸ್ ಮಾಡಿ ಹೂ ಅಂತಕ್ಕಂಥದ್ದನ್ನ ಬರಿಬೇಕು. ಇನ್ನು ನೆಕ್ಸ್ಟು ಆ ಕೆಲವೊಂದಷ್ಟು ಇನ್ನೂ ಕೆಲವೊಂದಷ್ಟು ಅದಾವ. ಸೊ ಅವುಗಳನ್ನು ನೀವೇ ಕೂಡ ಏನು ಮಾಡಿರ್ತಂದ್ರೆ ಆ ನೋಟ್ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಅಥವಾ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಹೋಗ್ತೀನಿ. ಏನಂತಂದ್ರೆ ಹೊಂದಿಸಿ ಬರೆಯಿರಿ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಇಲ್ಲಿ ನೋಡಿ, ಸೊ ಇಲ್ಲಿ ಕೂಡ ಏನು ಮಾಡಿರುತ್ತಂದ್ರೆ ಕೆಲವೊಂದಷ್ಟು ಪದಗಳನ್ನು ಕೊಟ್ಟಿದ್ದಾರೆ. ಆ ಪದಗಳಿಗೆ ಏನಪ್ಪ ಅಂತಂದ್ರೆ ಗುಣಿತಾಕ್ಷರಗಳನ್ನು ಅವರೇ ಹಾಕಿ ಕೊಟ್ಟಿದ್ದಾರೆ. ಆದರೆ ಸೊ ಇಲ್ಲಿ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಹೊಂದಿಸಿ ಬರಿಬೇಕು ಅಂತಕ್ಕಂಥದ್ದು. ಸೊ ಇಲ್ಲಿ ಹಾಕ್ತೀನಿ ನೋಡಿ. ಸೊ ಕರ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಇಲ್ಲಿ ಏನಾಗ್ತೈತಪ್ಪ ಅಂತಂದ್ರೆ ಇಲ್ಲಿ ಕ ಪ್ಲಸ್ ಅ ಪ್ಲಸ್ ರ ಪ್ಲಸ್ ಅ ಅಂತಕ್ಕಂಥದ್ದು ಇಲ್ಲಿ ಆಗ್ತದೆ. ಸೊ ಇಲ್ಲಿ ನಾನು ಆಲ್ರೆಡಿ ಬರ್ದೀನಿ, ಸೊ ನೀವು ಕೂಡ ನೋಡ್ಬೋದು. ನೆಕ್ಸ್ಟ್ ಕರಿ ಅಂತಕ್ಕಂಥದ್ದಿದೆ. ಸೊ ಏನಾಗ್ತೈತಪ್ಪ ಅಂತಂದ್ರೆ ಇಲ್ಲಿ ಕ ಪ್ಲಸ್ ಅ ಪ್ಲಸ್ ರ ಪ್ಲಸ್ ಇ ಆಗ್ತದೆ. ಇನ್ನು ಕಿರಿ ಅಂತಕ್ಕಂಥದ್ದಿದೆ. ಸೊ ಏನಾಗ್ತೈತಪ್ಪ ಅಂತಂದ್ರೆ ಇಲ್ಲಿ ನೇರವಾಗಿ ಇರ್ತಕ್ಕಂಥದ್ದು ಕ ಪ್ಲಸ್ ಇ ಪ್ಲಸ್ ರ ಪ್ಲಸ್ ಇ ಅಂತಕ್ಕಂಥದ್ದು. ಇನ್ನು ಕೆರೆ ಅಂತಕ್ಕಂಥದ್ದಿದೆ. ಸೊ ಇದಕ್ಕೆ ಏನಾಗ್ತೈತಪ್ಪ ಅಂತಂದ್ರೆ ಇಲ್ಲಿ ಕ ಪ್ಲಸ್ ಎ ಪ್ಲಸ್ ರ ಪ್ಲಸ್ ಅ ಅಂತಕ್ಕಂಥದ್ದು ಇಲ್ಲಿ ಆಗ್ತದೆ. ನೆಕ್ಸ್ಟು ಕೆರೆ ಅಂತಕ್ಕಂಥದ್ದು ಇದೆ. ಸೊ ಇಲ್ಲಿ ಏನಾಗ್ತೈತಪ್ಪ ಅಂತಂದ್ರೆ ಕ ಪ್ಲಸ್ ಎ ಪ್ಲಸ್ ರ ಪ್ಲಸ್ ಎ ಅಂತಕ್ಕಂಥದ್ದು ಇಲ್ಲಿ ಆಗ್ತದೆ. ಇನ್ನು ಕೆರೆ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಇರ್ತಕ್ಕಂಥದ್ದು ಇಲ್ಲಿ ಕ ಪ್ಲಸ್ ಎ ಪ್ಲಸ್ ರ ಪ್ಲಸ್ ಇ ಅಂತಕ್ಕಂಥದ್ದು ಇಲ್ಲಿ ಏನಾಗ್ತೈತೆ ಅಂದ್ರೆ ಉತ್ತರ ಆಗ್ತದೆ.
ನೆಕ್ಸ್ಟು ಗುಣಿತಾಕ್ಷರಗಳನ್ನು ಕೂಡಿಸಿ ಬರೀರಿ ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ನೋಡಿ ಏನಂತಂದ್ರೆ ಮಾದರಿಯಾಗಿ ಒಂದು ಕೊಟ್ಟಿದ್ದಾರೆ. ಸೊ ಮ ಪ್ಲಸ್ ಎ ಪ್ಲಸ್ ಳ ಪ್ಲಸ್ ಅ. ಸೊ ಇದು ಏನಾಗ್ತಿತ್ತಪ್ಪ ಅಂತಂದ್ರೆ ಮೇಳ ಅಂತಕ್ಕಂಥದ್ದು ಪದ ಆಗ್ತದೆ. ಸೊ ಇಲ್ಲಿ ನೋಡಿ, ಮೊದಲೇದಾಗಿ ಏನಂತಂದ್ರೆ ಸೊ ಕ ಪ್ಲಸ್ ಆ ಪ್ಲಸ್ ಡ ಪ್ಲಸ್ ಉ ಅಂತಕ್ಕಂಥದ್ದಿದೆ. ಸೊ ಇದೇನಾಗ್ತದಪ್ಪ ಅಂತಂದ್ರೆ ಇಲ್ಲಿ ಕಾಡು ಅಂತಕ್ಕಂಥ ಪದ ನಿರ್ಮಾಣ ಆಗ್ತದೆ. ನೆಕ್ಸ್ಟ್ ಜ ಪ್ಲಸ್ ಆ ಪ್ಲಸ್ನ ಪ್ಲಸ್ ಅ ಅಂತಕ್ಕಂಥದ್ದು ಏನಾಗ್ತೈತೆ ಅಂದ್ರೆ ಜನ ಆಗ್ತದೆ. ಸೊ ಇಂಥ ಹಲವಾರು ಏನು ಮಾಡ್ಯಾರ ಅಂತಂದ್ರೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾನೇನು ಮಾಡೀನಿ ಅಂತಂದ್ರೆ ಆಲ್ರೆಡಿ ನಿಮಗೆ ಬರ್ದೀನಿ. ಸೊ ನೀವು ನೋಡ್ಬೋದು, ಕೃತಿ ಆಗಿರ್ಬೋದು ನೂರು ಅಂತಕ್ಕಂಥದ್ದಿದೆ, ಔಷಧ ಆಗಿರ್ಬೋದು, ಜಮ ಅಂತಕ್ಕಂಥದ್ದು, ಸಹಜ ಇದೆ, ಜೀವನ ಇದೆ, ಕೋರಿಕೆ ಅಂತಕ್ಕಂಥದ್ದು, ಆಮೇಲೆ ಮೈದುನ, ಆಮೇಲೆ ಮಲಗು ಅಂತಕ್ಕಂಥದ್ದು ಇರ್ತಕ್ಕಂಥದ್ದು, ಆಮೇಲೆ ವಾಹನ ಅಂತಕ್ಕಂಥದ್ದು. ಸೊ ಇವಿಷ್ಟು ಏನಪ್ಪ ಅಂತಂದ್ರೆ ಗುಣಿತಾಕ್ಷರಗಳ ಏನು ಮಾಡ್ಯಾರ ಇಲ್ಲಿ ಜು ಕೂಡಿಸಿ ಬರ್ದೀನಿ. ಸೊ ನೀವು ಅದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ನೆಕ್ಸ್ಟ್ ಆಯ್ ಅಂತಕ್ಕಂಥ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಅನುಸ್ವಾರ ಮತ್ತು ವಿಸರ್ಗ ಸಹಿತ ಅಕ್ಷರಗಳನ್ನು ಆರಿಸಿ ಬರೆಯಿರಿ ಅಂತಕ್ಕಂಥದ್ದು. ಸೊ ಮಾದರಿಯಾಗಿ ಏನು ಮಾಡ್ಯಾರ ಅಂತಂದ್ರೆ ಇಲ್ಲಿ ಒಂದು ಕೊಟ್ಟಿದ್ದಾರೆ. ಏನಂತಂದ್ರೆ ಚಂದಿರ ಅಂತಕ್ಕಂಥದ್ದು ಏನು ಮಾಡಿದಾರೆ ಅಂತಂದ್ರೆ ಕೊಟ್ಟಿದ್ದಾರೆ. ಯಾವುದು? ಚಂದಿರ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏನಂತಂದ್ರೆ ಅಂತಃಕರಣ ಅಂತಕ್ಕಂಥದ್ದು ಏನು ಮಾಡ್ಯಾರ ಅಂತಂದ್ರೆ ಇನ್ನೊಂದು ಇಲ್ಲಿ ನಿಮಗೆ ಮಾದರಿಯಾಗಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಸೊ ಈ ಚಂದ್ರದಲ್ಲಿ ಚಮ್ ಅಂತಕ್ಕಂಥದ್ದು ಏನಂತಂದ್ರೆ ಇಲ್ಲಿ ನೀವು ನೋಡ್ಬೋದು. ಆಮೇಲೆ ಅಂತಃಕರಣದಲ್ಲಿ ಅಂ ಅಂತಕ್ಕಂಥದ್ದು ಮತ್ತು ಧ ಅಂತಕ್ಕಂಥದ್ದು ಏನು ಮಾಡಿರ್ತಂದ್ರೆ ಇಲ್ಲಿ ನಿಮಗೆ ಮಾದರಿಯಾಗಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾ ಕೆಲವೊಂದಿಷ್ಟು ಪದಗಳನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಅನುಸ್ವಾರ ಮತ್ತು ಏನಪ್ಪ ಅಂತಂದ್ರೆ ವಿಸರ್ಗಗಳನ್ನು ಕಂಡುಹಿಡಿದು ಬರಿಬೇಕು ಆ ಬಾಕ್ಸ್ನಲ್ಲಿ. ಸೊ ಇಲ್ಲಿ ನೋಡೋಣ. ಸೊ ಅಂಗಳದಲ್ಲಿ ಏನಪ್ಪ ಅಂತಂದ್ರೆ ಅಂ ಅಂತಕ್ಕಂಥದ್ದು ಏನಂತಂದ್ರೆ ಇಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಸಂಗಳದಲ್ಲಿ ಸಮ್ ಅಂತಕ್ಕಂಥದ್ದು ಇದೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಸಿರಿವಂತ ಅಂತಕ್ಕಂಥದ್ದಲ್ಲಿ ವಂ ಅಂತಕ್ಕಂಥದ್ದು ಏನಂತಂದ್ರೆ ಇಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಪ್ರಶಂಸೆ ಏನಪ್ಪ ಅಂತಂದ್ರೆ ಶಂ ಅಂತಕ್ಕಂಥದ್ದು ಏನಂತಂದ್ರೆ ಇಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಕೆಂಪು ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಕೆಂ ಅಂತಕ್ಕಂಥ ಅಕ್ಷರ ಇಲ್ಲಿ ನಾವು ನೋಡ್ತೀವಿ. ಸೊ ನೆಕ್ಸ್ಟ್ ಏನಂತಂದ್ರೆ ದುಃಖ ಅಂತಕ್ಕಂಥ ಪದದಲ್ಲಿ ಏನಪ್ಪ ಅಂತಂದ್ರೆ ದು ಅಂತಕ್ಕಂಥದ್ದು ಏನಂತಂದ್ರೆ ಇಲ್ಲಿ ವಿಸರ್ಗವನ್ನು ನಾವು ನೋಡ್ತೀವಿ. ಇನ್ನು ಅದೇ ರೀತಿ ತಂದೆ ಪದದಲ್ಲಿ ಏನಪ್ಪ ತಮ್ ಅಂತಕ್ಕಂಥದ್ದು ಅನುಸಾರ ನೋಡ್ತೀವಿ. ಅಂಬಿಗದ ಸೊ ಇದರಲ್ಲಿ ಅಮ್ ಅಂತಕ್ಕಂಥ ನೋಡ್ತೀವಿ. ಅಂಚೆದ ಅಮ್ ಅಂತಕ್ಕಂಥದ್ದು ಅನುಸಾರ ನೋಡ್ತೀವಿ. ಅದೇ ರೀತಿ ರಂಗ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ರಮ್ ಅಂತಕ್ಕಂಥದ್ದು ಇಲ್ಲಿ ಅನುಸ್ವಾರ ನೋಡ್ತೀವಿ. ಅದೇ ರೀತಿ ಪಂಪ ಇದೆ ಪಮ್ ಅಂತಕ್ಕಂಥದ್ದು ಅನುಸ್ವಾರ ಅಂತಕ್ಕಂಥ ನೋಡ್ತೀವಿ. ಕಂದಕ ಇದೆ ಕಮ್ ಅಂತಕ್ಕಂಥದ್ದು ನೋಡ್ತೀವಿ. ಪಂಚ ಇದೆ ಪಮ್ ಅಂತಕ್ಕಂಥದ್ದು ಇದೆ. ಅನಂತ ಇದೆ ಸೊ ನಮ್ ಅಂತಕ್ಕಂಥದ್ದು ಇದೆ. ಹೆಂಡತಿ ಅಂತಕ್ಕಂಥದ್ದಿದೆ. ಆಮೇಲೆ ಪುಣ ಅಂತಕ್ಕಂಥದ್ದು ಇದೇನಾಗ್ತೈತಪ್ಪ ಅಂತಂದ್ರೆ ಣ ಅಂತಕ್ಕಂಥದ್ದು ಏನಾಗ್ತದೆ ಅಂದರೆ ಇಲ್ಲಿ ವಿಸರ್ಗ ಅಂತಕ್ಕಂಥದ್ದು ಆಗ್ತದೆ. ಶಂಖ ಇದೆ ಶಮ್ ಅಂತಕ್ಕಂಥದ್ದು ಏನಂತಂದರೆ ಇಲ್ಲಿ ಅನುಸ್ವಾರ ಇದೆ. ಅಂಕುಶ ಇದೆ ಅಮ್ ಅಂತಕ್ಕಂಥದ್ದು ಇದೆ. ಸೊ ಅದೇ ರೀತಿ ಇನ್ನುಳಿದ ಅದಾವ. ಸೊ ನೋಡ್ರಿ ಇಲ್ಲಿ ಸೌಂದರ್ಯ ಆಗಿರ್ಬೋದು, ಇಲ್ಲಿ ಸೌ ಅಂತಕ್ಕಂಥದ್ದು ಏನು ಸಮ್ ಅಂತಕ್ಕಂಥದ್ದು ಏನಾಗ್ತದೆ ಅಂದರೆ ಇಲ್ಲಿ ಅನುಸ್ವಾರ ಆಗ್ತದೆ. ಅಂತಃಪುರಾಣ ಸೊ ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಎರಡು ಕೂಡ ಆಗ್ತವೆ. ಸೊ ಅಮ್ಮು ಕೂಡ ಆಗ್ತದೆ ಇಲ್ಲಿ, ಆಮೇಲೆ ಅಂದ್ರೆ ಅನುಸ್ವಾರ ಕೂಡ ಆಗ್ತದೆ, ಆಮೇಲೆ ವಿಸರ್ಗ ಕೂಡ ಇಲ್ಲಿ ಆಗ್ತದೆ. ಇನ್ನು ಸಭಾಂಗಣದ ಬಾಮ್ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಅನುಸ್ವಾರ ನೋಡ್ತೀವಿ. ಗುಣವಂತ ಇದ ವಮ್ ಅಂತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿ ಮಂತ್ರ ಇದ ಮಮ್ ಅಂತಕ್ಕಂಥ ನೋಡ್ತೀವಿ. ಅಂತಸ್ತಿದ ಅಮ್ ಅಂತಕ್ಕಂಥದ್ದು ಏನಂತಂದ್ರೆ ಇಲ್ಲಿ ಅನುಸ್ವಾರವನ್ನು ನೋಡ್ತೀವಿ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಈ ಪ್ರಶ್ನೆಗೆ ಉತ್ತರಗಳು ಆಗಿರ್ತವೆ. ನೆಕ್ಸ್ಟು ಅಭ್ಯಾಸ ನಾಲ್ಕು, ಅದು ಯಾವುದಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಏನಂತಂದ್ರೆ ಕೊಟ್ಟಿರುವ ಪದಗಳಲ್ಲಿ ಸಜಾತಿಯ ಮತ್ತು ವಿಜಾತಿಯ ಅಕ್ಷರಗಳನ್ನು ಆರಿಸಿ ಬರೆಯಿರಿ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ ಪದಗಳನ್ನು ನಾವೇನು ಮಾಡೀನಿ ಅಂತಂದ್ರೆ ಸಜಾತಿ ಮತ್ತು ವಿಜಾತಿ ಅಕ್ಷರಗಳನ್ನು ಡೈರೆಕ್ಟಾಗಿ ಬರದೇ ಬಿಟ್ಟಿದ್ದೀನಿ. ಸೊ ಅದನ್ನು ನೀವು ಗಮನಿಸ್ಬೋದು. ಏನಂತಂದ್ರೆ ಸಜಾತಿ ಅಕ್ಷರಗಳು ಹಬ್ಬ, ಮಗ್ಗ, ವಿಭಕ್ತಿ, ಸುತ್ತ, ಇನ್ನೊಂದು, ಚಕ್ಕುಲಿ, ಬಣ್ಣ, ಸಿಟ್ಟು, ಕಲ್ಲು, ಸಕ್ಕರೆ, ಅಜ್ಜ ಅಂತಕ್ಕಂಥದ್ದು ಇವೆಲ್ಲ ಏನಪ್ಪ ಅಂತಂದ್ರೆ ಸಜಾತಿಯ ಅಕ್ಷರಗಳು. ಇನ್ನು ವಿಜಾತಿ ಅಕ್ಷರಗಳು ಯಾವತ್ತಂದ್ರೆ ಉತ್ಸವ ಆಗಿರ್ಬೋದು, ಗುಮಾಸ್ತ, ವ್ಯಂಜನ, ವಿದ್ಯಾಭ್ಯಾಸ, ಪ್ರಯೋಗ, ಮಾಸ್ತರ್, ಉತ್ಸಾಹ, ಸಂಪ್ರದಾಯ, ಆರೋಗ್ಯ ಅಂತಕ್ಕಂಥ ಇವೆಲ್ಲ ಪದಗಳೇನಪ್ಪ ಅಂತಂದ್ರೆ ಇಲ್ಲಿ ವಿಜಾತಿಯ ಒತ್ತಕ್ಷರಗಳು ಒಳಗೊಂಡಿರ್ತಕ್ಕಂಥ ಪದಗಳಂತೇಳಿ ನಾವಿಲ್ಲಿ ನೋಡ್ತೀವಿ. ನೆಕ್ಸ್ಟು ಏನಂತಂದ್ರೆ ಮಾದರಿಯಂತೆ ಸಂಬಂಧೀಕರಿಸಿ ಬರೆಯಿರಿ. ಸೊ ಇಲ್ಲಿ ಏನಂತಂದ್ರೆ ಕ ಅಂತಕ್ಕಂಥದ್ದು ಮಹಾಪ್ರಾಣಾಕ್ಷರ ಆದ್ರೆ ನ ಅಂತಕ್ಕಂಥದ್ದು ಏನಾಗ್ತೈತೆ ಅಂದ್ರೆ ಅನುನಾಸಿಕ ಅಂತೇಳಿ ಆಗ್ತದೆ. ಸೊ ಇದೊಂದು ಉದಾಹರಣೆಯಾಗಿ ಕೊಟ್ಟಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟು ಅ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಹ್ರಸ್ವ ಸ್ವರ ಆದ್ರೆ ಇ ಅಂತಕ್ಕಂಥದ್ದು ಏನಂತಂದ್ರೆ ಇಲ್ಲಿ ದೀರ್ಘ ಸ್ವರ ಆಗ್ತದೆ. ಅದೇ ರೀತಿ ಮ ಅಂತಕ್ಕಂಥದ್ದು ಅನುಸ್ ಅನುನಾಸಿಕ ಆದ್ರೆ ಗ ಅಂತಕ್ಕಂಥದ್ದು ಅಲ್ಪಪ್ರಾಣ ಆಗ್ತದೆ. ಸೊ ಅದೇ ರೀತಿ ಕ ಅಂತಕ್ಕಂಥದ್ದು ವರ್ಗೀಯ ವ್ಯಂಜನ ಆದ್ರೆ ಯ ಅಂತಕ್ಕಂಥದ್ದು ಅವರ್ಗೀಯ ವ್ಯಂಜನ ಅಂತೇಳಿ ನೋಡ್ಬೋದು. ಚ ಅಂತಕ್ಕಂಥದ್ದು ಅಲ್ಪಪ್ರಾಣ ಅಲ್ಪಪ್ರಾಣ ಆದ್ರೆ ಟ ಅಂತಕ್ಕಂಥದ್ದು ಮಹಾಪ್ರಾಣ ಆಗ್ತದೆ. ನೆಕ್ಸ್ಟು ಗದ್ಯ ಅಂತಕ್ಕಂಥದ್ದು ಏನಂತಂದ್ರೆ ವಿಜಾತಿ ಅಕ್ಷರ ಆದ್ರೆ ಹಬ್ಬ ಅಂತಕ್ಕಂಥದ್ದು ಸಜಾತಿ ಅಕ್ಷರ ಅಂತೇಳಿ ನೋಡ್ತೀವಿ. ಧ ಅಂತಕ್ಕಂಥದ್ದು ತ ವರ್ಗ ಆದ್ರೆ ಜ ಅಂತಕ್ಕಂಥದ್ದು ಚ ವರ್ಗ ಆಗ್ತದೆ. ನೆಕ್ಸ್ಟು ಹಣ್ಣು ಅಂತಕ್ಕಂಥದ್ದು ಸಜಾತಿಯ ಒತ್ತಕ್ಷರ ಆದ್ರೆ ಪ್ರಾಣ ಅಂತಕ್ಕಂಥದ್ದು ವಿಜಾತಿಯ ಒತ್ತಕ್ಷರ ಅಂತೇಳಿ ನೋಡ್ಬೋದು. ನೆಕ್ಸ್ಟು ಕೊಟ್ಟಿರುವ ಅಕ್ಷರಗಳನ್ನು ಬಳಸಿ ಮಾದರಿಯಂತೆ ಪದಗಳನ್ನು ರಚಿಸಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಮಾದರಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ ರಸ ಧವಳ ಅಂತಕ್ಕಂಥ ಇಲ್ಲೇನು ಕೊಟ್ಟಿದಾರಲ್ಲ, ಸೊ ಈ ಒಂದು ಕೋಷ್ಟಕದಲ್ಲಿ ಏನಪ್ಪ ಅಂತಂದ್ರೆ ಹಲವಾರು ಅಕ್ಷರಗಳನ್ನು ಕೊಟ್ಟಿದ್ದಾರೆ. ಈ ಅಕ್ಷರಗಳನ್ನು ಬಳಕೆ ಮಾಡಿಕೊಂಡು ಸೊ ಸರಳವಾಗಿರ್ತಕ್ಕಂಥ ಒಂದು ಪದಗಳನ್ನು ನಾವಿಲ್ಲಿ ಬರಿಬೇಕಾಗ್ತದೆ. ಸೊ ಸೊ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದೀನಿ ನೋಡಿ, ಓಡು, ತಳ, ಚಮಚ, ಖುಷಿ, ಗಜ, ಫಲ. ಸೊ ಇಲ್ಲಿ ಮರ, ಅಂಗ, ಕತೆ, ನಲಿ, ಹೌದಾ, ತಳಿ, ಪಟ, ತಂಗಿ, ಕವನ. ಸೊ ಇಂಥ ಮುಂತಾದ ಏನಪ್ಪ ಅಂತಂದ್ರೆ ಆ ಪದಗಳನ್ನು ಇಲ್ಲಿ ಆಲ್ರೆಡಿ ಬರೆದಿದ್ದೀನಿ. ಸೊ ನೀವು ನೋಟ್ ಮಾಡ್ಕೊಳ್ಳಿ. ಇನ್ನು ಡೈರೆಕ್ಟಾಗಿ ಏನಪ್ಪ ಅಂತಂದ್ರೆ ಅಭ್ಯಾಸ ಆರು. ಸೊ ಇಲ್ಲಿ ಅಮ್ ಅಂತಕ್ಕಂಥ ಒಂದು ಮುಖ್ಯ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದ್ರೆ ಸಜಾತಿಯ ಹಾಗೂ ವಿಜಾತಿಯ ಒತ್ತಕ್ಷರಗಳನ್ನು ಗಮನಿಸಿ ಗುಂಪಿಗೆ ಸೇರದ ಪದವನ್ನು ಇಲ್ಲಿ ಆರಿಸಿ ಬರಿಬೇಕು. ಸೊ ಮಾದರಿ ಕೊಟ್ಟಿದ್ದಾರೆ ಏನಂತಂದ್ರೆ ಸತ್ಯ, ಸುಳ್ಳು, ಕೆಡ್ಡ, ಹಳ್ಳ ಅಂತಕ್ಕಂಥ. ಇದರಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಸತ್ಯ ಅಂತಕ್ಕಂಥದ್ದು ಇಲ್ಲಿ ನಾವು ಉದಾಹರಣೆಗಾಗಿ ನೋಡಬಹುದು.
ಸೊ ಮೊದಲನೇದಾಗಿ ಏನಪ್ಪ ಅಂತಂದ್ರೆ ವಜ್ರ, ಮಾಣಿಕ್ಯ, ಶುಭ್ರ, ಹಬ್ಬ ಅಂತಕ್ಕಂಥದ್ದು. ಸೊ ಇದರಲ್ಲಿ ಯಾವ್ದಾಗ್ತೈತೆ ಅಂದ್ರೆ ಮಾಣಿಕ್ಯ ಆಗ್ತದೆ. ಒಮ್ಮೆ, ಸಾಕ್ಷಿ, ಕಲ್ಲು, ಮನಸ್ಸು ಅಂತಕ್ಕಂಥದ್ದು. ಇದರಲ್ಲಿ ಯಾವ್ದಾಗ್ತೈತೆ ಅಂದ್ರೆ ಸಾಕ್ಷಿ. ಇನ್ನು ದಿನ್ನಿ, ದುಳ್ಳುರಿ, ಆಮೇಲೆ ಚಿತ್ರ, ಚಿತ್ತ ಅಂತಕ್ಕಂಥದ್ದು ಆಗ್ತದೆ. ಇದರಲ್ಲಿ ಯಾವ್ದಾಗ್ತೈತೆ ಅಂದ್ರೆ ಚಿತ್ರ ಆಗ್ತದೆ. ಕಜ್ಜ, ಅಜ್ಜ, ಆಜ್ಞೆ, ಬೊಜ್ಜು ಅಂತಕ್ಕಂಥದ್ದು. ಸೊ ಇದರಲ್ಲಿ ಆಗ್ತೈತೆ ಅಂದ್ರೆ ಆಜ್ಞೆ ಅಂತಕ್ಕಂಥದ್ದು ಆಗ್ತದೆ. ಹಿಗ್ಗು, ಶಾಸ್ತ್ರಿ, ಸಂಪತ್ತು, ವೆಚ್ಚ. ಸೊ ಇದರಲ್ಲಿ ಯಾವ್ದು ಆಗ್ತೈತೆ ಅಂದ್ರೆ ವೆಚ್ಚ ಅಂತಕ್ಕಂಥದ್ದು ಇಲ್ಲಿ ಆಗ್ತದೆ. ನೆಕ್ಸ್ಟು ಚಿನ್ನ, ಪ್ರಾಣ, ಹೊಣ್ಣು, ಮಣ್ಣು ಅಂತಕ್ಕಂಥದ್ದು. ಸೊ ಈ ಒಂದು ಇದರಲ್ಲಿ ಯಾವ್ದಾಗ್ತೈತಪ್ಪ ಅಂತಂದ್ರೆ ಪ್ರಾಣ ಅಂತಕ್ಕಂಥದ್ದು ಇಲ್ಲಿ ಆಗ್ತದೆ. ನೆಕ್ಸ್ಟು ಶಿಕ್ಷೆ, ಭಿಕ್ಷೆ, ಸದ್ದು, ಚಂದ್ರ ಅಂತಕ್ಕಂಥದ್ದು. ಸೊ ಇದರಲ್ಲಿ ಯಾವ್ದಾಗ್ತೈತಪ್ಪ ಅಂತಂದ್ರೆ ಸದ್ದು ಆಗ್ತದೆ. ಇನ್ನು ಏನ್ರಿ, ಬನ್ರಿ, ಗೊತ್ತು, ಹೋಗ್ರಿ ಅಂತಕ್ಕಂಥದ್ರಲ್ಲಿ ಯಾವ್ದಾಗ್ತೈತೆ ಅಂದ್ರೆ ಬನ್ರಿ ಅಂತಕ್ಕಂಥದ್ದು ಆಗ್ತದೆ. ಎಷ್ಟು, ಕನ್ನಡ, ಪದ್ಯ, ಪ್ರತಿ. ಸೊ ಇದರಲ್ಲಿ ಯಾವ್ದಾಗ್ತೈತೆ ಅಂದ್ರೆ ಪ್ರತಿ ಅಂತಕ್ಕಂಥದ್ದು ಇಲ್ಲಿ ಆಗ್ತದೆ. ಇನ್ನು ಪ್ರಾಸ, ಸೂತ್ರ, ಮೊಗ್ಗು, ನಾಲ್ಕು. ಸೊ ಈ ಒಂದು ಇದರಲ್ಲಿ ಯಾವ್ದಾಗ್ತೈತಪ್ಪ ಅಂತಂದ್ರೆ ಪ್ರಾಸ ಅಂತಕ್ಕಂಥದ್ದು ಇಲ್ಲಿ ಆಗ್ತದೆ. ನೆಕ್ಸ್ಟು ಅಂತ್ಯ, ಇತ್ಯಾದಿ, ಪ್ರಾಂತ್ಯ, ಬಿದ್ದ. ಸೊ ಇದರಲ್ಲಿ ಯಾವ್ದಾಗ್ತೈತೆ ಅಂದ್ರೆ ಬಿದ್ದ ಅಂತಕ್ಕಂಥದ್ದು ಇಲ್ಲಿ ಆಗ್ತದೆ. ಇನ್ನು ಹುಬ್ಬು, ಗಡ್ಡ, ನೆತ್ತಿ, ಕಾರ್ಯ, ಶಾ ಇದರಲ್ಲಿ ಯಾವ್ದಾಗ್ತೈತಪ್ಪ ಅಂತಂದ್ರೆ ಕಾರ್ಯ ಅಂತಕ್ಕಂಥದ್ದು ಇಲ್ಲಿ ಆಗ್ತದೆ. ಇನ್ನು ಶಾಸ್ತ್ರ, ಗ್ರಂಥ, ಸಂಪ್ರದಾಯ, ಭತ್ತ. ಸೊ ಇದರಲ್ಲಿ ಯಾವ್ದಾಗ್ತೈತಪ್ಪ ಅಂತಂದ್ರೆ ಸಂಪ್ರದಾಯ ಆಗ್ತ ಆಗ್ತದೆ. ಇನ್ನು ಹದಿನಾಲ್ಕನೇದು ಯಾವುದಪ್ಪ ಅಂತಂದ್ರೆ ಪ್ರಾರ್ಥನೆ, ಜ್ಞಾನ ಧ್ಯಾನ, ಆಮೇಲೆ ತಪಸ್ಸು, ನೃತ್ಯ. ಸೊ ಇದರಲ್ಲಿ ಯಾವ್ದಾಗ್ತೈತಪ್ಪ ಅಂತಂದ್ರೆ ಧ್ಯಾನ ಅಂತಕ್ಕಂಥದ್ದು ಇಲ್ಲಿ ಆಗ್ತದೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ವಿಭಕ್ತಿ, ತತ್ಸಮ, ತದ್ಭವ, ಆಮೇಲೆ ಕಗ್ಗಾಡು ಅಂತಕ್ಕಂಥದ್ರಲ್ಲಿ ಇದರಲ್ಲಿ ಯಾವ್ದಾಗ್ತೈತಪ್ಪ ಅಂತಂದ್ರೆ ಕಗ್ಗಾಡು ಅಂತಕ್ಕಂಥದ್ದು ಆಗ್ತದೆ. ಸ್ಟಾಲಿನ್, ಕೃಷ್ಣ, ಮಹಾತ್ಮ, ಬುದ್ಧ. ಇದರಲ್ಲಿ ಯಾವ್ದಾಗ್ತೈತಪ್ಪ ಅಂತಂದ್ರೆ ಸ್ಟಾಲಿನ್ ಅಂತಕ್ಕಂಥದ್ದು ಆಗ್ತದೆ. ಶ್ರಮ, ಕ್ರಮ, ಆಂಧ್ರ, ಉತ್ತರ. ಸೊ ಇದರಲ್ಲಿ ಯಾವ್ದಾಗ್ತೈತೆ ಅಂದ್ರೆ ಆಂಧ್ರ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಪ್ರಶಸ್ತಿ, ಚಕ್ರ, ರಾಜ್ಯ, ಸಗ್ಗ. ಸೊ ಇದರಲ್ಲಿ ಯಾವ್ದಾಗ್ತೈತಪ್ಪ ಅಂತಂದ್ರೆ ಸಗ್ಗ ಅಂಥೇಳಿ ಇಲ್ಲಿ ಆಗ್ತದೆ. ಸೊ ಇದು ಏನಪ್ಪ ಅಂತಂದ್ರೆ ಸಜಾತಿಯ ಹಾಗೂ ವಿಜಾತಿಯ ಒತ್ತಕ್ಷರಗಳನ್ನ ಗಮನಿಸಿ. ಸೊ ಗುಂಪಿಗೆ ಸೇರದ ಪದವನ್ನು ಏನು ಮಾಡಿದ್ವಿ ಅಂತಂದ್ರೆ ಇಲ್ಲಿ ಆರಿಸಿ ಬರೆದಿದ್ದೀವಿ. ನೆಕ್ಸ್ಟು ಸಜಾತಿ ಮತ್ತು ವಿಜಾತಿಯ ಒತ್ತಕ್ಷರಗಳನ್ನು ಒಳಗೊಂಡ ಪದಗಳನ್ನು ಆರಿಸಿ ಬರಿಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ನೋಡೋಣ, ಮಾದರಿ ಕೊಟ್ಟಿದ್ದಾರೆ. ಏನಂತಂದ್ರೆ ಸೊ ನಾನು ಮುಂಜಾನೆ ಬೇಗನೆ ಎದ್ದೆನು. ಸೊ ಇದರಲ್ಲಿ ಈ ಒಂದು ಪದವನ್ನು ತೆಗೆದುಕೊಂಡಾಗ ಎದ್ದೆನು ಅಂತೇಳಿ ತೆಗೆದುಕೊಂಡಾಗ ಏನಾಗ್ತದೆ ಅಂದರೆ ಇದು ಸಜಾತಿ ಅಂತೇಳಿ ಆಗ್ತದೆ. ಇನ್ನು ಎರಡನೇದು ಏನು ಕೊಟ್ಟಿದ್ದಾರೆ ಅಂತಂದ್ರೆ ಸ್ನೇಹಿತರೊಡನೆ ಘರ್ಷಣೆ ಒಳ್ಳೆಯದಲ್ಲ. ಸೊ ಇಲ್ಲಿ ಯಾವ ಒಂದು ಪದವನ್ನು ತೆಗೆದುಕೊಂಡಾಗ ಘರ್ಷಣೆ ಅಂತೇಳಿ ತೆಗೆದುಕೊಂಡಾಗ ಏನಪ್ಪ ಅಂತಂದರೆ ಇದು ವಿಜಾತಿಯ ಒತ್ತಕ್ಷರ ಅಂತೇಳಿ ಆಗ್ತದೆ. ಸೊ ಅದೇ ರೀತಿಯಲ್ಲಿ ಕೊಟ್ಟಿದ್ದಾರೆ ಏನಂತಂದ್ರೆ ನಮಸ್ಕಾರ ಮಾಡಿ ಒಳಗೆ ಪ್ರವೇಶಿಸಿದರು. ಸೊ ಇದು ಏನಾಗ್ತೈತಪ್ಪ ಅಂತಂದ್ರೆ ಇಲ್ಲಿ ಪ್ರವೇಶಿಸಿದರು ಅಂತಕ್ಕಂಥ ತೆಗೆದುಕೊಂಡಾಗ ಸೊ ಇದೇನಾಗ್ತೈತೆ ಅಂದ್ರೆ ವಿಜಾತಿಯ ಆಗ್ತದೆ. ಇನ್ನು ನಮ್ಮ ಧ್ವನಿ ಸಾಧ್ಯವಾದಷ್ಟು ಮೃದುವಾಗಿರಲಿ. ಸೊ ಇದು ಧ್ವನಿ ಅಂತೇಳಿ ತೆಗೆದುಕೊಂಡಾಗ ಇಲ್ಲಿ ಏನಾಗ್ತೈತಪ್ಪ ಅಂತಂದ್ರೆ ವಿಜಾತಿಯ ಒತ್ತಕ್ಷರ ಆಗ್ತದೆ. ನೆಕ್ಸ್ಟು ಆ ದಿನ ನಾನು ದೇವಾಲಯಕ್ಕೆ ಹೋದೆನು. ಸೊ ದೇವಾಲಯಕ್ಕೆ ಅಂತೇಳಿ ತೆಗೆದುಕೊಂಡಾಗ ಸೊ ಇದೇನಾಗ್ತಿತ್ತಪ್ಪ ಅಂತಂದ್ರೆ ಇಲ್ಲಿ ಸಜಾತಿ ಅಂತೇಳಿ ಆಗಬೇಕು. ಸೊ ಇಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೊಳ್ರಿ, ಸಜಾತಿ ಅಂತೇಳಿ ನೀವು ಬರ್ಕೊಳ್ರಿ. ಇನ್ನು ಅಯ್ಯೋ ಮಾರಾಯ ನನಗೆ ನಿದ್ರೆ ಬರುತ್ತಿಲ್ಲ. ಸೊ ಇಲ್ಲಿ ನಿದ್ರೆ ಅಂತೇಳಿ ತೆಗೆದುಕೊಂಡಾಗ ಏನಾಗ್ತೈತೆ ಅಂದ್ರೆ ವಿಜಾತಿಯ ಒತ್ತಕ್ಷರ ಆಗ್ತದೆ. ಸೊ ನಾನು ನನ್ನ ಗೆಳೆಯನನ್ನು ಭೇಟಿಯಾದೆನು. ಇದನ್ನು ಇದರಲ್ಲೆಲ್ಲ ಯಾವ್ದಾಗ್ತೈತಪ್ಪ ಅಂತಂದ್ರೆ ಭೇಟಿಯಾದೆನು ಅಂತೇಳಿ ತೆಗೆದುಕೊಂಡಾಗ ಸೊ ಇದೇನಾಗ್ತೈತೆ ಅಂದ್ರೆ ಸಜಾತಿ ಅಂತೇಳಿ ಆಗ್ತದೆ. ಅಥವಾ ನನ್ನ ಅಂತೇಳಿ ತೆಗೆದುಕೊಂಡಾಗ ಕೂಡ ಏನಾಗ್ತೈತೆ ಅಂದ್ರೆ ಇಲ್ಲಿ ಸಜಾತಿ ಅಂತೇಳಿ ಆಗ್ತದೆ. ಇನ್ನು ನೆಕ್ಸ್ಟು ಪರೀಕ್ಷೆಗೆ ಮಕ್ಕಳು ಹೆದರುವ ಅವಶ್ಯಕತೆ ಇಲ್ಲ. ಸೊ ಇದರಲ್ಲಿ ಪರೀಕ್ಷೆ ಅಂತೇಳಿ ತೆಗೆದುಕೋಬೋದು, ಮಕ್ಕಳು ಅಂತೇಳಿ ತೆಗೆದುಕೋಬೋದು, ಆಮೇಲೆ ಅವಶ್ಯಕತೆ ಅಂತೇಳಿ ಕೂಡ ತೆಗೆದುಕೊಳ್ಬೋದು. ಸೊ ಇಲ್ಲಿ ನಾನು ಮಕ್ಕಳು ಅಂತೇಳಿ ತೆಗೆದುಕೊಂಡಾಗ ಇದೇನಾಗ್ತಿತ್ತಪ್ಪ ಅಂತಂದ್ರೆ ಸಜಾತಿಯ ಒತ್ತಾಕ್ಷರ ಆಗ್ತದೆ. ಇನ್ನು ನಾನು ಬೆಚ್ಚನೆಯ ಉಡುಪು ಧರಿಸಿರುವೆ. ಸೊ ಇದರಲ್ಲಿ ಬೆಚ್ಚನೆ ಅಂತೇಳಿ ತೆಗೆದುಕೊಂಡಿದ್ದೀನಿ. ಸೊ ಏನಾಗ್ತೈತೆ ಅಂದ್ರೆ ಸಜಾತಿಯ ಒತ್ತಕ್ಷರ ಆಗ್ತದೆ. ಇನ್ನು ನಮ್ಮ ಕಾರ್ಯಕ್ಷಮತೆ ಎಂದಿಗೂ ಕುಂದಬಾರದು. ಸೊ ಇದು ಕಾರ್ಯಕ್ಷಮತೆ ಅಂತೇಳಿ ತೆಗೆದುಕೊಂಡಿದ್ದೀನಿ. ಸೊ ಇದೇನಾಗ್ತೈತೆ ಅಂದ್ರೆ ವಿಜಾತಿಯ ಒತ್ತಕ್ಷರ ಆಗ್ತದೆ. ಇನ್ನು ಪ್ರತಿಯೊಂದು ಕಾರ್ಯವೇನಪ್ಪ ಅಂತಂದ್ರೆ ಸುವ್ಯವಸ್ಥಿತವಾಗಿರಲಿ, ಸುವ್ಯವಸ್ಥಿತವಾಗಿರಲಿ ಅಂತೇಳಿ ತೆಗೆದುಕೊಂಡಿದ್ದೀನಿ. ಇದೇನಾಗ್ತೈತಪ್ಪ ಅಂತಂದ್ರೆ ವಿಜಾತಿಯ ಒತ್ತಕ್ಷರ ಆಗ್ತದೆ. ಇನ್ನು ಗೆಳೆಯರೆಲ್ಲರೂ ಸೇರಿ ಬೆಟ್ಟವನ್ನು ಹತ್ತಿದೆವು. ಸೊ ಇಲ್ಲಿ ಬೆಟ್ಟವನ್ನು ತೆಗೆದುಕೊಂಡಿದ್ದೀನಿ. ಸೊ ಇಲ್ಲಿ ಏನಾಗ್ತೈತೆ ಅಂದ್ರೆ ಸಜಾತಿಯ ಒತ್ತಕ್ಷರ ಆಗ್ತದೆ. ನೆಕ್ಸ್ಟು ಸ್ವಾರ್ಥ ಮನುಷ್ಯನನ್ನು ಅಧೋಗತಿಗೆ ತಳ್ಳುತ್ತದೆ. ಸೊ ತಳ್ಳುತ್ತದೆ ಅಂತೇಳಿ ತೆಗೆದುಕೊಂಡಿದ್ದೀನಿ. ಸೊ ಸಜಾತಿ ಒತ್ತಕ್ಷರ ಆಗ್ತದೆ. ಇನ್ನು ನನ್ನ ಪುಟ್ಟ ತಂಗಿ ಸುಮ್ಮನೆ ಆಟವಾಡುವಳು. ಸೊ ಪುಟ್ಟ ಅಂತೇಳಿ ತೆಗೆದುಕೊಂಡಾಗ ಸಜಾತಿ ಒತ್ತಕ್ಷರ ಆಗ್ತದೆ. ಇನ್ನು ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ಸ್ವರ್ಗ ತೆಗೆದುಕೊಂಡಾಗ ವಿಜಾತಿಯ ಒತ್ತಕ್ಷರ ಆಗ್ತದೆ. ಯುಗಾದಿ ಎಂದು ಬೇವು ಬೆಲ್ಲ ಸವಿದೇನು. ಸೊ ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ, ಸಜಾತಿ ಒತ್ತಕ್ಷರ ಆಗ್ತದೆ. ನನ್ನನ್ನು ಕಂಡರೆ ಅವ್ವನಿಗೆ ತುಂಬ ಪ್ರೀತಿ. ಸೊ ಇಲ್ಲಿ ಪ್ರೀತಿ ಅಂತೇಳಿ ತೆಗೆದುಕೊಂಡಾಗ ಏನಾಗ್ತೈತೆ ಅಂದ್ರೆ ವಿಜಾತಿ ಒತ್ತಕ್ಷರ ಆಗ್ತದೆ. ಇನ್ನು ಹಾಸ್ಯ ಪ್ರಸಂಗಗಳು ಮನಸ್ಸಿಗೆ ಏನಪ್ಪ ಅಂತಂದ್ರೆ ಮುದು ನೀಡುತ್ತವೆ. ಇಲ್ಲಿ ಪ್ರಸಂಗಗಳು ತೆಗೆದುಕೊಳ್ಳಬಹುದು, ಹಾಸ್ಯ ತೆಗೆದುಕೊಳ್ಬೋದು, ಸೊ ಮನಸ್ಸಿಗೆ ತೆಗೆದುಕೊಳ್ಬೋದು. ಸೊ ನಾನು ಇಲ್ಲಿ ಏನು ತೆಗೆದುಕೊಂಡಿದ್ದೀನಿ ಅಂತಂದ್ರೆ ಪ್ರಸಂಗಗಳು ತೆಗೆದುಕೊಂಡಿದ್ದೀನಿ. ಸೊ ಇದೇನಾಗ್ತೈತಪ್ಪ ಅಂತಂದ್ರೆ ವಿಜಾತಿಯ ಒತ್ತಕ್ಷರ ಆಗ್ತದೆ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಒಂಬತ್ತನೇ ತರಗತಿ ಅಭ್ಯಾಸ ಒಂದು. ಸೊ ಇದನ್ನೆಲ್ಲ ಈ ಒಂದು ಚಟುವಟಿಕೆ ನಾವು ನೋಡಿರ್ತಕ್ಕಂಥದ್ದು. ಇನ್ನು ಕೊನೆಯದಾಗಿ ಏನಪ್ಪ ಅಂತಂದ್ರೆ ಈ ವಿಡಿಯೋ ಏನಪ್ಪ ಅಂತಂದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಆಮೇಲೆ ನಮ್ಮ.